Welcome back to my YouTube channel. ಇವತ್ತು ಕೆಲಸ ಏನು ಗೊತ್ತಾ ಗೈಸ್ ನಮಗೆ? ಇವತ್ತು ನನ್ನ ತಂಗಿ ಅವರೆಲ್ಲ ಬಂದಿದ್ದಾರೆ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಒಬ್ಬಳೇ ಇದ್ದರೆ ಬೇಜಾರು ಗೈಸ್ ವೀಡಿಯೋ ಮಾಡೋಕ್ಕೆ. ಸೊ ಅದಕ್ಕೆ ಇವತ್ತು ನಮ್ಮದು ಕೆಲಸ. ಅಲ್ಲಿ ಅಷ್ಟು ದೊಡ್ಡ ತಿಪ್ಪೆ ಕಾಣಿಸ್ತೈತಲ್ವ, ಆ ತಿಪ್ಪೆನೆಲ್ಲ ಉಡ್ಡೆ ಮಾಡಬೇಕು. ಇವ್ರದ್ದು, ನಮ್ಮ ಮೇಡಮ್ ಅವ್ರದ್ದು ಈ ಕ್ಲೀನ್ ಏನ ಈ ಕಸ ಎಲ್ಲ ಹೊರಿಬೇಕು ಗೈಸ್. ಅಲ್ಲ ಮಹಾಲಕ್ಷ್ಮಿ? ಅವಾಗಲೇ ಕೆಲಸದಲ್ಲಿ ಸ್ಟಾರ್ಟ್ ಆಗಿಬಿಟ್ಟವ್ರೆ ಗೈಸ್. ನೆನ್ನೆ ನಾನು ಒಬ್ಬಳೇ ಗೈಸ್ ಎಷ್ಟು ಕೆಲಸ ಮಾಡಿದ್ದೀನಿ ಗೊತ್ತಾ?
ಗೊತ್ತಿಲ್ಲ.
ಬನ್ನಿ ತೋರಿಸ್ತೀನಿ. ನಿಜವಾಗ್ಲೂ ನಾನು ಒಬ್ಬಳೇ. ನಾನು, ನಮ್ಮ ಅಪ್ಪ ಅವರಿದ್ದರು, ಒಂಚೂರು ಹೆಲ್ಪ್ ಮಾಡಿದ್ರು ಅವರು. ನೋಡಿ, ಇಷ್ಟು ದೊಡ್ಡ ಇದನ್ನು ಎಷ್ಟು ನೀಟಾಗಿ ಚನ್ಕೆಯಲ್ಲೇ ಚೆಕ್ಕಿರೋದು ಗೈಸ್ ನೋಡಿ. ಏನಕ್ಕೆ ಅಂದರೆ ಈ ಥರ ವಾಮಾಕಕ್ಕೆ. ಸೊ ಇವತ್ತು ನಮ್ಮಪ್ಪ ಅವರು ಉಳ್ಳಾಕೊಂಬರಕ್ಕೆ ಹೋಗವ್ರೆ ಗೈಸ್. ನಾನೇನೋ ಅರ್ಧನೇ ಕೆಲಸ ಮಾಡಿದ್ದು. ಯಾಕಪ್ಪ ಅಂತಂದರೆ ನಮ್ಮಪ್ಪ ಅವರು ಬಂದು ಸಾಕು ಇದು, ಹೋಗಿ ಕೊಳಲು ತಗೊಬರ್ರಿ, ಪಚಡಿ ಆಗಬೇಕು ಅಂತಂದರು. ಅದಕ್ಕೋಸ್ಕರ ಇಲ್ಲಿವರೆಗೂ ನಿಲ್ಲಿಸ್ಬಿಟ್ಟು ಅರ್ಧಕ್ಕೆ ನಾವು ಇನ್ನೇನು ಕೋಳಲು ತಗೊಂಬರಕ್ಕೆ ಹೋಗ್ಬಿಟ್ವಿ. ಆದ್ರೂ ನನ್ನ ಕೈಲಾದಷ್ಟು ಕೆಲಸ ಮಾಡಿದ್ದೀನಿ ಗೈಸ್ ನಿಜವಾಗ್ಲೂ. ನಮ್ಮ ಆರೆಂಜ್ ಕಾಯಿ ಕೊಟ್ಟಾನೆ ಗೈಸ್. ಸುಸ್ತಾಗ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮನೆಯಿಂದ ಎತ್ಕೊ ಬಂದವನೇ ಅವನು. ತಿಂದ್ಬಿಟ್ಟು ಕೆಲಸ ಮಾಡು, ಇಲ್ಲಾಂದರೆ ಹಂಗೆ ಎದ್ದೋಗ್ತೈತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ತಿಂದ್ಬಿಟ್ಟು, ಆರೆಂಜ್ ಕಾಯಿ ತಿಂದಿದ ತಕ್ಷಣ ಶಕ್ತಿ ಬರುತ್ತೆ ಅಂತ ಇವನೇ ಹೇಳಿದ್ದು. ಕೇಳಿ ನೀವೇ. ಹೌದಾ ಹರೀಶ?
ಹೌದು.
ಅದಕ್ಕೆ ತಿಂದ್ಬಿಟ್ಟು ಕೆಲಸ ಮಾಡ ಅಂತ ತಾನೇ ತಗೊಬಂದಿರೋದು ನೀನು?
ಹಾಂ.
ಹ್ಞೂ ಅಂತೆ. ಎಲ್ಲದಕ್ಕೂ ಹ್ಞೂ ಬಿಟ್ಟರೆ ಅವನೇನು ಮಾತಾಡಲ್ಲ ಗೈಸ್. ನಮ್ಮಪ್ಪ ಅವ್ರು ಬಂದರು ಗೈಸ್. ಇವಾಗ ತಿರ್ಗಾ ವಾಮ್ ಬೇರೆ ಆಗಬೇಕು. ಎಷ್ಟು ಕೆಲಸ ಹೇಳ್ತಾರೆ ಇನ್ನು. ತಮ್ಮ ಮಾತಾಡೋದು ನೋಡ್ಕೊಳ್ಳಿ, ಅವ್ನು ಕನ್ನಡ ಮಾತಾಡೋದು ನೋಡ್ಕೊಳ್ಳಿ ಗೈಸ್. ಏನಾದರೂ ಜಾಸ್ತಿ ಓವರಾಗಿ ಫೀಲ್ ಆಗ್ಬಿಟ್ರೆ ಹೆಂಗತ್ತ? ಹಿಂಗೆ ಗೈಸ್ ಅವ್ನು ಮಾತಾಡ. ಇದು ನೋಡಿ, ಇವನ ಎಕ್ಸ್ಪ್ರೆಷನ್ಸ್ ನೋಡಿ ಇವಾಗ. ಇನ್ನೊಂದ್ಸಲಿ ಮಾಡ. ನಂಗೆ ಬರಲ್ಲ ಕಟ್ಟೋದು. ಅಬ್ಬಬ್ಬಬ್ಬ. ಮೋಸ್ ಚಪ್ಪಲಿ ಬೇಕು.
ದುಡ್ಡು ಕೊಡು.
ಬುದ್ಧಿವಂತರು ಯಾರು ಇಲ್ಲ ನೋಡಿ ಗೈಸ್. ನಾನು ಹೇಳಿದ್ದೀನಿ ಹಗ್ಗದಲ್ಲಿ ಅಳತೆ ಹಾಕೊಂಬರ್ರಿ ಅಂತ. ನೋಡಿ, ಎಷ್ಟು ದೊಡ್ಡ ಕೋಲ್ ಎತ್ಕೊಂಡ್ ಬರ್ತಾವ್ರೆ ನೋಡಿ ಗೈಸ್. ಅಯ್ಯ.
ನೀನೇ ಮಾಡ್ಕೊಂಡ್ ಬರ್ಬೋದಲ್ಲ.
ಹಾಂ, ನಾನೇನಕ್ಕಿರೋದು, ಹೇಳಕ್ಕೆ ಇರೋದು.
ನೀನ್ ತಿನ್ನಕ್ ನಾನೇ ಕಳ್ಸ್ತೀನಿ.
ತಿನ್ನಾಕ
ಸ್ವಲ್ಪ ಈ ಕಡೆ ನೋಡು ಕಂದ.
ಹಾಂ
ಮಾಡಿದ್ರೆ ತಿನ್ನಾಕ.
ಹಾಂ, ನೀನು ಮಾಡಿ ಮಾಡಿ ಹಾಕ್ತೀಯ ನೋಡಿ ತಿನ್ನಕ್ಕೆ. ಒಳ್ಳೆ ರಾಮಾಯಣ ಆಯ್ತು ಗೈಸ್. ಇವಾಗ ಅದ್ರ ಜೊತೆಗೆ ಇನ್ನೊಂದು ಎತ್ಕೊಂಡು ಬಂದರೆ ಸರಿ ಹೋಗ್ತೈತೆ.
ఎత్తుకారా.
ಏ ಮೆತ್ಕಂಡ್ರಾ?
మోస నువ్వు మోసేదంటే ఉండే అంటే నువ్వు ఉండే అంటే ఎవరికేం దిగలా.
ಹಾಂ, ಎಲ್ಲ ನನ್ನ ಮೇಲೆ ಹಾಕ್ಬಿಡ್ರಿ
ಓಯ್, ಎಲ್ಲ ನೀನೇ ಮಾಡ್ತೀಯ ನೋಡು.
కాదు పొద్దునక కాదు పొద్దున్న బొదికి చేసిన సామాన్లు కూడా గెలికలే.
ಬೆಳಗ್ಗೆ ಎದ್ದೇಳ ಅಂದ್ರೆ ಎದ್ದೇಳೋದಕ್ಕೆ ಆಗೋದಿಲ್ಲ, ಬೆಡ್ಶೀಟ್ ಹಚ್ಕೊಂಡ್ ಮಲ್ಕೊಳ್ತೀಯ.
ఓ పాపినే దానికి నా చేతిలో ఈ
ಗೈಸ್. ಗೈಸ್ ಇವಾಗ
కొట్టుకుంది అప్పుడు యాక్టింగ్ చేసే పోలే యాక్టింగ్ చేస్తుంది
ಎಲ್ಲ ಆಗಲ್ಲ ಆಗಲ್ಲ ಅಂತ ಸುಮ್ಮನೆ ಬೆಡ್ಶೀಟ್ ಹಚ್ಕೊಂಡಿರ್ತೀಯ.
సో అప్పుడు కాదు ఆడింది.
ನಾವು ಮಾತ್ರ ಮಾಡ್ತಾ ಇದ್ರೆ ನೀನು ಮಾತ್ರ.
ಗೈಸ್ ಎಲ್ಲ ನಾನೇನು ಮಾಡಲ್ವಾ
పొద్దునకేం బొదికి చేసినప్ప అదే కాదు.
ಏನು ಮಾಡೋದಿಲ್ಲ, ಮಾಡ್ತೀಯ ಅಂತ ಹೇಳ್ತೀಯ ಅಷ್ಟೇ, ಮಾಡಲ್ಲ.
ನೋಡಿ ಗೈಸ್.
ಡೌರಾಣಿ ಬರೀ ಫೋನ್ ಇಟ್ಕೊಂಡು
ಆಯ್ತು,
డవ్వు
ಫೋನ್ ವಿಡಿಯೋ ಮಾಡ್ತಿರ್ತೀಯ.
ಇದು ನಿಜ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ತಿನ್ನೋದ ಆಗ್ತೀಯ, ತೊಳೆಯೋದು ಆಗ್ತೀಯ,
ಏನ ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು.
ಚೆನ್ನಾಗಿರ್ತೀಯ.
ಏನ ಇವಾಗ ಏನು ಹೇಳಿದ್ ನೀನು?
ಏನಿಲ್ಲ.
ಗೈಸ್, ಈ ಕಾಡಲ್ಲಿ ಅದು
ಇವ್ರು ನಮ್ಮ ಅತ್ತೆಯವ್ರು ಗೈಸ್.
ಇವ್ರು ನಮ್ಮ ಅತ್ತೆಯವರು,
ಅವರು ನಮ್ಮ ಅಜ್ಜಿ, ನಮ್ಮ ತಾತ.
ಈ ಕಡೆ ನಮ್ಮ ಅಜ್ಜಿ ನಮ್ಮ ತಾತನ ಹಾಕಿದ್ದಾರೆ.
ಇಲ್ಲ, ಏನು ಕಟ್ಟಿಲ್ಲ.
ವಾ,
ಕಾಡು ಹೋಗ್ತಾ ಇದೀವಿ.
ಯುದ್ಧಂ ಯುದ್ಧಂ ಯುದ್ಧ ಮಾಡಕ್ ಹೋಯ್ತಾ ಇದೀವಿ ಗೈಸ್. ಏ ದಪ್ಪ ದಪ್ಪ ಇರೋದು ಕಟ್ ಮಾಡು. ಇವನ್ ಸುಮ್ಮನೆ
బర్రెలు నీకేం దప్ప దప్ప కావాల్సింది కాదు, బర్రెలు కావాల్సింది.
ఇంత మాత్రం ఉంటే చాలు.
ನೋಡಿ ಗೈಸ್, ಹಸಿದನ್ನೆಲ್ಲ ಕಟ್ ಮಾಡ್ತಾವನೆ ನೋಡಿ ಗೈಸ್.
మాన్లంతా దగ్గర ಹಂಗ లోపల కొడదాం కదా, ఈడైనా.
కొంచెం ఏంటి చేస్తాను కొంచెం యాతక కొట్టేదే.
అదే కొట్టేది కానీ ఈడైనా ఇంకా ముందరకు పోయేదా పదా.
ఇంకా ముందర పోవాలా ఇది అయ్యేది పట్టిన దీన్ని కొట్టించుకోదాము.
ಏ ಪದ
ಹೋಗೈತಿ అక్కడ కొట్టుకుని పదా.
మాకు లేకపోతే
అక్కడ లేకపోతే తిరిగా ఇప్పుడే వచ్చింది.
ಒಳ್ಳೆ ಅರ್ಧಂಬರ್ಧ ಆಗೈತಿದು ಗೈಸ್. ನಮ್ಮ ತಾತ ಅವರಿದ್ದಾಗ ಎಲ್ಲ ಸೀತಾಫಲ ಹಣ್ಣುಗಳಿರುತ್ತಲ್ಲ ಗೈಸ್, ಎಲ್ಲನೂ ಕಿತ್ಬಿಟ್ಟು ಪಾಪ ಅವರು ನಮಗೆ ಸುಟ್ಕೊಡ್ತಾಯಿದ್ರು ಗೈಸ್ ಇಲ್ಲಿ ಈ ಒಂದು ಪ್ಲೇಸಲ್ಲಿ. ನೋಡಿ ಇವಾಗೆಲ್ಲ ಹೆಂಗಾಗ್ಬಿಟ್ಟೈತೋ, ಹೊಲಗ್ಲು ಏನು ಮಾಡದೇ ಇರೋದಕ್ಕೆ ಒಬ್ಬೆಗಳಾಗ್ಬಿಟ್ಟೈತೆ.
ఉండ్రా.
ಸುರಂಗದಲ್ಲಿ ಹೋಗ್ತಾ ಇದೀವಿ ಇವಾಗ. ಈ ಸುರಂಗದಿಂದ ಈಚೆ ಬರೋದು ಹೆಂಗೆ?
అయ్యో ఇందా నువ్వు ఎత్తుకుపోయిదే.
ನೋಡಿದ್ರೆ ಗೈಸ್, ಇಷ್ಟಕ್ಕೆ ಸಾಕಾಯ್ತು. ಸುಮ್ಮನೆ ನಾನು ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಇದ್ದೆ. ಇಲ್ಲಿಗೆ ಆಗೋಯ್ತು ಇವ್ರದ್ದು.
అది దాలే పదా.
లేదా?
మూసి పంపేసింది.
ఇంకా అట్లే కొత్త కొత్తగా ఇంకెట్లా పోయేది?
ಆಹಾ.
ఆడ ఆడు దాయ పద, ఆడ పద, ఆడ ఎలా లే పద, ఆడ ఆడదు పదం.
పోవచ్చు కాడా?
ఉండమ్మా, ఇంకా కడుకొని తెచ్చుకోవాలి మొత్తం.
ಏ.
పోయే కాకుండా ఉండేది ఎక్కువ పోవాలంటుంది.
ఇంకెట్లా పోయేది?
అట్లా పోదాం, అట్లా ఉంది కదా.
ಅಲ್ಲ ಗೈಸ್, ನೋಡಿ ಹೆಂಗಂದ್ರೆ ಹಂಗೆ ಹೋದ್ರೆ ಯಪ್ಪ, ಇದ್ರಲ್ಲಿ ನಾವು ಹೆಂಗೆ ಕೋಲುಗಳು ಮುರ್ಕೊಂಬರೋದು? ಅಯ್ಯೋ ದೇವ್ರ.
ఎంత బర్రెలు కావాలి అబ్బా? ఎంత బర్రెలు కావాలంటే
ಒಂದು 15.
వంతకాయలేం ఎత్తుకొని
ಅಬ್ಬಾ, ನೋಡಿ ಗೈಸ್, ಎಷ್ಟು ಹೆಂಗೈತೆ ಇಲ್ಲಿ ದಾರಿ.
ఇక్కడ బర్రెలుందమ్మా కొట్టుకోనైతే.
నాకేం తెలుసు, నన్ను వచ్చి నాకు చెప్తే.
ఆవిడే తనకి అప్పుడే చెప్పింది నీకు పోదామనే.
నేనేం చెప్పింది ఈడేనా? ఇంకో ముందుకు పోవాలా అని.
ಹೋಗಿ ಡ್ಯಾನ್ಸ್ ಆಡ ದೇವೇಂದ್ರ.
ఏమండి బర్రెలు కావాలా?
ಜಿಂಗಿಲಕ್ಕ ಜಿಂಗಿಲಕ್ಕ ಡಾನ್ಸು, ಡಂಗಣಕ್ಕ ಡಂಗಣಕ್ಕ. ಏ, ಅಡವಿ ಮನುಷ್ಯ ಆಡ್ತಾರಲ್ಲ, ಅಟ್లా ಆಡ.
జిగ్గులొక్క జిగ్గులొక్క.
ಎಟ್ಲಾ ಎಟ್ಲಾ ಅಟ್ಲೇನಾ? ದೇವೇಂದ್ರ, ನೀನು ಚೆನ್ನಾಗಿ ಆಡಿದ್ರೆ ಒಂದು ಗೋಬಿ ಇವತ್ತು.
గోబీ పార్సల్.
ಈ ವಿಡಿಯೋ ಚೆನ್ನಾಗಿ ಹೋದ್ರೆ ಗೋಬಿ ಪಾರ್ಸಲ್ ಇವತ್ತು ನಿನಗೆ. ಏಯ್.
ఆడుకోపోలే రాజు బర్రె చెప్పుతున్నా అప్పటికి అప్పుడేనే.
ನನ್ ತಮ್ಮ ನೋಡಿ ಗಾಯ್ಸ್, ಎಷ್ಟು ಕಷ್ಟಪಡ್ತಾವನ ಪಾಪ.
నీకు
ಓಯ್ ಓಯ್, ಆಗ್ದ ಗೈಸ್. ಓ, ವೆರಿ ಗುಡ್. ಅರ್ಧಂಬರ್ಧ ಕೆಲಸ ಮಾಡವನ್ ನೋಡಿ ಗೈಸ್.
నీకు ఇచ్చాడు సంగుబ్బులకి.
ಏನು ಕಷ್ಟಪಡ್ತಾ ಇದ್ದಾನೆ ನೋಡಿ ಗೈಸ್.
ಹೊಡಿಬಾರ್ದು ಹೊಡಿಬಾರ್ದು.
ಹಾಂ, ಓ ಓ ಮಾಮ್.
నీకు ఇచ్చా.
ಬಿಟ್ರೆ ನಮ್ಮನ್ನ ಥರ ಇದ್ದಾನೆ ಗೈಸ್ ಪಾಪ. ಇವ್ರು ನೋಡಿ. ಏನಾಯ್ತು ಮಗಳೇ ನಿನಗೆ?
ಏನೂ ಆಗಿಲ್ಲ ಮಗಳೇ ನನಗೆ.
ಏನೋ ಚಿಂತೆ ಬರೋ ಥರ ಕುತ್ಕೊಂಡ್ಬಿಟ್ಟವಳೆ ನೋಡಿ ಗೈಸ್, ಇಷ್ಟು ದೊಡ್ಡ ಕಲ್ ಮೇಲೆ.
ಸಾಕು, ನಿಮ್ಮ ಚಿಂತೆಗಳನ್ನು ಪಕ್ಕಕ್ಕಿಟ್ಟು ನಮ್ಮೊಂದಿಗೆ ನಿಮ್ಮ ಮಾತುಗಳನ್ನು
ಮಾತುಗಳನ್ನು.
ಜೊತೆಗೂಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಅಣಕ.
ಇವ್ರ ಕಷ್ಟಗಳನ್ನು ನೋಡಿದ್ರೆ ಬಾಹುಬಲಿ, ಬಾಹುಬಲಿ ನೀನೇನು ಬಾಹುಬಲಿ, KGF ಎಲ್ಲಾನು ಮಿಕ್ಸ್ ಆಗಿದ್ರೆ ನಮ್ ದೇವೇಂದ್ರ ಕಣಪ್ಪ. ಹ್ಞೂ ಹ್ಞೂ ಇದು ಇದು
ಯಾಕೆ ಕೊಟ್ಟಿದೆ ಹಿಂಗ ಬೆಂಚ್?
ಇದು ಇದು ಹ್ಞೂ ಹೊಡಿ ಹೊಡಿ. ಹ್ಞೂ ಬಾಹುಬಲಿ ಕಟ್ಟಪ್ಪ ನೀನೇನು ಈ ಮಾಂಡ್ಲು ನೆರಗ್ತಾ ಉಂಡಾನು.
ಅದ ಕೆಟ್ಟಕ ಕೊಡಮ್ సరిపోతుంది కెట్ట.
సరిపోతుంది, పొడుగానే ఉందా?